ನಮ್ಮ ಫ್ರಿಜ್ ಓಪನ್ ಮಾಡಿದ್ರೆ
ಇಷ್ಟು ಭಯಂಕರವಾಗಿರೋದು ನೋಡಿ ನನಗೆ ಆಶ್ಚರ್ಯ ಆಯ್ತು.
ಉದ್ದ ಮೆಣಸಿನ್ಕಾಯಿ ಇದ್ರೆ ಅದು ಪಕ್ಕ ಖಾರ ಇರಲ್ಲ. ಪಲಾವ್ಕೊಂದು ಗತ್ತೈತೆ, ಆ ಗತ್ತು ನಾವು ದಾಟಬಾರ್ದು ಅಂತ ಕೊಳಸ್ಬಿಟ್ಟು ಹಾಕ್ಬೋದು ಸಪ್ರೇಟಾಗಿ ಎಲ್ಲಾರ, ಇಲ್ಲಾಂದ್ರೆ ಇದ್ರಲ್ಲಿ ಹಾಕಿದ್ರು ಒಂದು ವಾರಕ್ಕೆಲ್ಲ ಕೊಳ್ತೋಗ್ತೈತೆ. ಎಷ್ಟು ಮನೆ ಕಿಟಕಿಲಿ ಬಗ್ಗೆ ನೋಡಿದ್ದೆ ಹಿಂಗ್ ಪ್ರಾಕ್ಟೀಸ್ ತಗೊಂಡಿದ್ದೆ.
ಯಾರು ಮಾಡ್ದಲೇ ಇರೋಂಥ ತೆಪ್ಪ ನೀನೇನು ಮಾಡಿಲ್ಲ.
ಪಲಾವ್ ತಿಂತೀಯಾ?
ಹುಲಿ ಯಾವತ್ತೂ ಹುಲ್ ತಿನ್ನಲ್ಲ, ನಾನು ಯಾವತ್ತೂ ಪಲಾವ್ ತಿನ್ನಲ್ಲ.
ಶಿವ ಅವ್ರ ಅಮ್ಮನಿಗೆ ಏನಾದ್ರು ಈ ವಿಷಯ ಹುಳ ಬಿದ್ದಿರೋ ವಿಷಯ ಗೊತ್ತಾಯ್ತಂದ್ರೆ, ಹಾ ನೀನ್ ಇದ್ದೀಯ ನೋಡು.
ನಮ್ ಬೋರಗಂಟೆ ಮಾತ್ರ ಬೇರೆ ಅದಾವ.
ಏನು ಕಂದ ಬೆಚ್ಚಗಾಯ್ತಾ?
ಹಾಗೇನಿಲ್ಲ, ನಾರ್ಮಲ್ ಆಗೇ ಇದೆ ಅಲ್ಲ.
ನಿನ್ಗಿದು ಬೇಕಿತ ಮಗನೇ.
ಮನುಷ್ಯನಿಗೆ ಇಷ್ಟು ಮೈ ಭಾರ ಇರಬಾರ್ದು ಫ್ರೆಂಡ್ಸ್. ಹುಳಗಳೆಲ್ಲ ಸತ್ತೇ ಹೋಗವೆ. ಮತ್ತೆ ನಾನೇನು ಎದುರಾಕೊಂಡ್ರೆ ಬದುಕಕ್ ಬಿಡ್ತೀನ ನಾನು? ಓ, ಈ ಬೆಡ್ಶೀಟಿಂದ ಉಸಿರೋಗೇ ಬಿಡ್ತೈತೆ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟೆ. ಕಿರುಳಿಕಾಯಿನ ಅರ್ಧ ಹೋಳು ಕಟ್ ಮಾಡ್ಕೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಇದು ಸಹ ವರ್ಕ್ ಆಗ್ತೈತೆ. ನಾಲ್ಕು ದಿನ ವೀಡಿಯೋ ಹಾಕ್ಲಿಲ್ಲ, ಟಾಮೋಗ್ ಹುಷಾರಿರ್ಲಿಲ್ಲ, ಗೊತ್ತಿಲ್ದಿರ ತಪ್ಪು ಮಾಡಿದ್ರೆ ಅದು ತಪ್ಪಲ್ಲ. ಒಂಬತ್ತು ಗಂಟೆ ಗಂಟೆ ಊಟ ಮಾಡ್ದಿರ ಕಾಯ್ದಿರೋದು. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಬೆಳಗ್ಗೆ ಬೆಳಗ್ಗೆನೆ ಸೂಪರಾಗಿ ಎರಡು ಜಡೆ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದೀನಿ. ಈ ಥರ ಡ್ರೆಸ್ ಹಾಕೊಂಡಾಗ ಎರಡು ಜಡೆ ಹಾಕೊಳ್ಳೋಕ್ಕೆ ಸೂಪರ್ ಆಗಿರ್ತೈತೆ, ಮತ್ತು ಫ್ರೀ ಆಗಿರ್ತೈತೆ ಫ್ರೆಂಡ್ಸ್. ಇಂಥ ಟೈಮಲ್ಲಿ ಕೆಲಸ ಜಾಸ್ತಿ ಇರೋ ಟೈಮಲ್ಲಿ ಫ್ರೀ ಆಗಿರ್ತೈತೆ. ಇವತ್ತು ಶನಿವಾರ ಬೆಳಗ್ಗೆನೆ ಸ್ಟಾರ್ಟ್ ಮಾಡಿದ್ದೀನಿ. ಹೊಟ್ಟೆ ತುಂಬ ಬೀಟ್ರೂಟ್ ಜ್ಯೂಸ್ ಕುಡಿದೆ, ಮನೆ ಬಾಗಿಲೆಲ್ಲ ನೀಟಾಗಿ ಗುಡಿಸ್ದೆ, ತೊಳೆ ಪಾತ್ರೆ ಎಲ್ಲ ಅಲ್ಲಿ ತುಂಬಿಟ್ಟಿದ್ದೀನಿ. ಅಡುಗೆ ಎಲ್ಲ ಮಾಡಿಬಿಟ್ಟೆ ನಾನು ತೊಳೆಯಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ಆವಾಗ ಬಳಸಿರೋ ಪಾತ್ರೆಗಳೆಲ್ಲ ಎಲ್ಲ ಒಟ್ಟಿಗೆ ತೊಳೆದಾಕ್ಬೋದು ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಫೇವ್ರೆಟ್ ಫೇವ್ರೆಟ್ ಫೇವ್ರೆಟು ಹಬ್ಬಗಳಲ್ಲಿ ಮಾಡೋ ಐಟಮ್ನ ಇವತ್ತು ಮಾಡ್ತಾಯಿದ್ದೀನಿ. ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೊನ್ನೆ ತರಕಾರಿ ತಂದಿತ್ತಲ್ಲ, ಅದೆಲ್ಲ ಸ್ವಲ್ಪ ತುಂಬ ದಿನ ಆಗೋಯ್ತು ತಂದು, ಅವುಗಳನ್ನ ಹಂಗೆ ಸ್ಟಾಕ್ ಇಟ್ಕೊಂಡು ಇಟ್ಕೊಂಡು ತಿನ್ನಬಾರ್ದು, ಅದಕ್ಕೆ ಅಲ್ಲಿಂದಲೇ ಖಾಲಿ ಮಾಡೋಣ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನಾನ ನಮ್ಮ ಟಿಫನಿಂದ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಶಿವ ಏನೇನೋ ತಂದೈತೆ, ಮೊಸರು, ಹಸಿಮೆಣಸಿನ್ಕಾಯಿ, ಪುದೀನ ತಂದೈತೆ. ಇವೆರಡು ಮೂರು ಇರಲಿಲ್ಲ, ಅದಕ್ಕೆ ಕೇಳಿದೆ. ಹಸಿಮೆಣಸಿನ್ಕಾಯಿ ಈ ಕಡೆ ಖಾರನೆಲ್ಲ ಫ್ರೆಂಡ್ಸ್ ತಂದು ತಂದು ಸಾಕಾಗೋಗೈತೆ. ತರೋದಾ ತಿನ್ ಒಂದಿನ ಸಾಂಬಾರು ಮಾಡಿ ನೋಡೋದು, ಏನೋ ಅಡುಗೆ ಮಾಡಿ ನೋಡೋದು, ಖಾರ ಇಲ್ಲ ಅಂದ್ಬಿಟ್ಟು ಎಸೆಯೋದು, ಇದೇ ಆಗೈತೆ. ಖಾರ ಇರೋ ಹಸಿಮೆಣಸಿನ್ಕಾಯಿ ಅಂತ ನಾವ್ ಎಲ್ಲಿ ಕೇಳೋದು? ಹಸಿಮೆಣಸಿನ್ಕಾಯಿ ಇರೋದೇ ಅಂದ್ರೇನೆ ಖಾರ ಇರಬೇಕು. ಖಾರ ಇಲ್ಲದೆ ಇರೋ ಹಸಿಮೆಣಸಿನ್ಕಾಯಿ ಇರೋ ಹಸಿಮೆಣಸಿನ್ಕಾಯಿ ಎರಡು ಭಾಗ ಮಾಡ್ಬಿಟ್ಟವ್ರೆ. ಅಯ್ಯೋ ದೇವ್ರೆ. ಇದು ಉಪ್ಸಾರು ಖಾರ ಉಪ್ಪು ನೀರನ್ನ ಎರಡು ನಾನು ಜಾರೊಳಗೆ ಹಾಕಿ ಕುದಿಸಿ ಇಟ್ಬಿಟ್ಟಿದ್ದೀನಿ. ಜಾರೊಳಗೆ ಕುದಿಸಿಲ್ಲ, ಸಪ್ರೇಟಾಗಿ ಕುದಿಸಿ ಜಾರೊಳಗೆ ಹಾಕಿ ಇಟ್ಟಿದ್ದೀನಿ. ಅದನ್ನ ಸಪ್ರೇಟಾಗಿ ಬಸ್ಕೋಬೇಕು. ಇವತ್ತು ಪಲಾವ್ ಮಾಡ್ಬೇಕು ಅಂತಾನೆ ರಾತ್ರಿ ಕಡಲೆಕಾಳು ನೆನೆಸಿದ್ದೀನಿ. ಬಟಾಣಿ ಮಾಡಬೇಕು, ಕಡಲೆಕಾಳು ನೆನೆಸಿದ್ದೀನಿ ಫ್ರೆಂಡ್ಸ್. ಆದರೆ ಬಟಾಣಿ ಇಲ್ಲ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ತಂಗಳನ್ನ ಈ ಅನ್ನನ ಫ್ರಿಜ್ಜಲ್ಲಿ ಇಡ್ತೀನಿ. ಸಾಯಂಕಾಲ ಇದೇ ಅನ್ನನೇ ಹಾಕ್ಬಿಟ್ಟು ಮುದ್ದೆ ಮಾಡ್ತೀನಿ. ಮಾವಿನಕಾಯಿ ಪೀಸು ಇದು ಮಧ್ಯಾಹ್ನದವರೆಗೂ ಇದನ್ನ ರೆಸ್ಟು. ನಮ್ಮ ಫ್ರಿಜ್ಜ ಓಪನ್ ಮಾಡಿದ್ರೆ
ಇಷ್ಟು ಭಯಂಕರವಾಗಿರೋದು ನೋಡಿ ನನಗೆ ಆಶ್ಚರ್ಯ ಆಯ್ತು.
ಭಯಂಕರವಾಗಿರ್ತೈತೆ. ನೀವು ಸ್ವಲ್ಪ ಇದನ್ನ ಗಟ್ಟಿ ಮಾಡ್ಕೊಂಡು ವಿಡಿಯೋ ನೋಡ್ಬೇಕಾಗ್ತೈತೆ. ನೋಡಿ ಫ್ರೆಂಡ್ಸ್, ಹೆಂಗಂದ್ರೆ ಹಂಗೆ ಇಟ್ಟಿದ್ದೀನಿ. ಇದನ್ನ ಕ್ಲೀನ್ ಮಾಡ್ಕೊತೀನಿ. ಮೊದಲು ಏನೇನು ಬೇಕೆಲ್ಲ ಮಾಡಿ ತಿನ್ಬಿಟ್ಟು ಆಮೇಲೆ ಬರ್ತೀನಿ ಫ್ರಿಜ್ ಕ್ಲೀನಿಂಗ್ಗೆ. ಅಲ್ಲಿ ತನಕ ನಾನು ಈ ಕಡೆ ತಲೆ ಹಾಕಲ್ಲ. ಇರೋ ಬರೋ ತರಕಾರಿ ಎಲ್ಲ ಖಾಲಿ ಮಾಡ್ತೀನಿ ಇವತ್ತು. ತುಂಬ ದಿನ ಸ್ಟಾಕ್ ಇಟ್ಕೊಂಡು ತಿನ್ಬೇಡಿ ಫ್ರೆಂಡ್ಸ್ ನೀವು ನಾನು ತರಕಾರಿನ, ಅದು ಸಹ ಆರೋಗ್ಯಕ್ಕೆ ಒಳ್ಳೇದಲ್ಲ. ಓ ಕರೆಕ್ಟ್ ಫ್ರೆಂಡ್ಸ್, ನಾವು ಖಾರ ಇರೋ ಮೆಣಸಿನ್ಕಾಯಿ ಇಲ್ದೇ ಇರೋ ಮೆಣಸಿನ್ಕಾಯಿ ಹೆಂಗೆ ನಾವು ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ತರ ಚಿಕ್ಕದಾಗಿ ಮೆಣಸಿನ್ಕಾಯಿ ಇದ್ರೆ ಇದು ಪಕ್ಕ ಖಾರ ಇರ್ತೈತೆ, ಉದ್ದ ಮೆಣಸಿನ್ಕಾಯಿ ಇದ್ರೆ ಅದು ಪಕ್ಕ ಖಾರ ಇರಲ್ಲ.
ಬಾಯಿ ಬಡ್ಕೊಳ್ಳೋಂಗೆ ಖಾರ ಮಾಡ್ಬೇಕು ಇವತ್ತು. ಖಾರ ಇಲ್ಲ, ಖಾರ ಇಲ್ಲ, ಖಾರ ಇಲ್ಲ. ನೆನ್ನೆ ಎಗ್ ರೈಸ್ ಮಾಡಿ ಉಳಿದಿರುವಂಥ ಕ್ಯಾಪ್ಸಿಕಮ್, ನೆನ್ನೆ ಎಗ್ ರೈಸ್ ಮಾಡಿ ಉಳಿದಿರುವಂಥ ಅರ್ಧ ಕ್ಯಾರೆಟ್, ಇವುಗಳೇ ಫ್ರೆಂಡ್ಸ್ ನಮ್ಮ ತರಕಾರಿ. ನಿನ್ನೆ ಫೇಸ್ ಪ್ಯಾಕ್ಗೆ ಬಳಸಿರುವಂಥ ಅರ್ಧ ಆಲೂಗಡ್ಡೆ, ಅರ್ಧ ಅರ್ಧ ಪೀಸ್ಗಳೇ ರಾತ್ರಿ ಎಲ್ಲ ಕನ್ಸಲ್ಲಿ ಪಲಾವ್ ಮಾಡು ಪಲಾವ್ ಮಾಡು, ನಾವು ವೇಸ್ಟ್ ಆಗ್ಬಿಡ್ತೀವಿ ವೇಸ್ಟ್ ಆಗ್ಬಿಡ್ತೀವಿ ಅಂತ. ಮೊಸರು ಬಜ್ಜಿಗೆ ಸೌತೆಕಾಯಿ. ಓಕೆ ಫ್ರೆಂಡ್ಸ್, ತರಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಈಗ ಮೊದಲು ಶಿವಾಗ ಟೈಮ್ ಆಗಿಬಿಡ್ತೈತೆ, ಅದಕ್ಕೆ ಬೇಗ ಬೇಗ ಪಲಾವ್ನ ಟಿಫನ್ ಮಾಡ್ಕೊ ತಿನ್ನಿಸ್ಬಿಟ್ಟು ಕೆಲಸ ಕಳಿಸ್ಬಿಟ್ಟು ಆಮೇಲೆ ನನ್ನ ಕೆಲಸ ನಾನು ಮುಂದಿನ ಕೆಲಸ ನಾನು ನೋಡ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಇಲ್ಲಿ ಇಷ್ಟು ತರಕಾರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟು, ಬೀನ್ಸು, ನೌಕೋಲು, ಆಲೂಗಡ್ಡೆ, ಕಡಲೆಕಾಳು, ಇವಿಷ್ಟನ್ನ ಉಪ್ಪಾಕಿ ಬೇಯಿಸಕ್ಕೆ ಹಾಕೋತೀನಿ ಮೊದಲೇನೆ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಸೋಂಪು, ಕೊತ್ತಂಬರಿ, ಪುದೀನ ಇವಿಷ್ಟನ್ನು ಪೇಸ್ಟ್ ಮಾಡ್ಕೋತೀನಿ. ಇವತ್ತು ನಮ್ಮ ಮನೇಲಿ ಗ್ರೀನ್ ಪಲಾವ್ ಫ್ರೆಂಡ್ಸ್, ಗ್ರೀನ್ ಪಲಾವ್. ತರಕಾರಿನ ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡಿದ್ದೀನಿ. ಇದಿತ್ತಲ್ಲ ಫ್ರೆಂಡ್ಸ್, ಇದನ್ನು ಎತ್ಕೊಂಡೆ ಸ್ವಲ್ಪ ಹಾಕೋಣ ಅಂತ. ಪಲಾವ್ ಸಾಮಾನು ಎಲ್ಲ ಮಿಕ್ಸು ತಗೊಂಡಿದ್ದೀನಿ. ಟೊಮೊಟೊ ಒಂದು ಐದು, ನಿಂಬೆಹಣ್ಣು ಮತ್ತು ಮೊಸರು, ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕರಿಬೇವು. ಇಲ್ಲಿ ಆಗಲೇ ಪೇಸ್ಟ್ ಮಾಡಿಟ್ಕೊಂಡಿರೋ ಮಸಾಲೆ ಫ್ರೆಂಡ್ಸ್. ಇಷ್ಟೊಂದೆಲ್ಲ ಐಟಮ್ಸು ಮೊದಲನೇ ಸಲ ಹಾಕಿ ಮಾಡ್ತಾ ಇದ್ದೀನಿ, ನೋಡುವ ಹೆಂಗೆ ಬರುತ್ತೆ ರೆಸಿಪಿ. ಟೈಮ್ ಇದ್ದರೆ ಮಾಮೂಲಿ ಪಾತ್ರೆಯಲ್ಲೇ ಮಾಡ್ತೀನಿ, ಟೈಮ್ ಇಲ್ಲಾಂದ್ರೆ ಈ ಥರ ಕುಕ್ಕರ್ನ ಎತ್ಕೋತೀನಿ. ಇದು ನಾನೊಂದು ಆಪತ್ತು ಬಂದವ ಅಂತ ಹೇಳಬೇಕು. ಫಸ್ಟು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಪಲಾವ್ ಸಾಮಾನು ಎಲ್ಲ ಹಾಕ್ಬಿಟ್ಟು, ಕರಿಬೇವು ಹಾಕ್ಬಿಟ್ಟು, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ನಾನು ಮಾಡ್ತಿರೋ ಪಲಾವ್ಗೆ ಎರಡಾದರೂ ಬೇಕೇ ಬೇಕಾಗಿತ್ತು, ಇದ್ದಿದ್ದು ಒಂದೇ ಒಂದು ಅದನ್ನು ಹಾಕ್ಕೊಂಡೆ. ಆಮೇಲೆ ಜಾಸ್ತಿ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಅಂದರೆ ನನ್ನ ಪ್ರಕಾರ ಒಂದೇ ಎರಡು ಟೊಮೊಟೊ ಹಾಕ್ಕೊಂಡ್ರೆ ಆಗೋಯ್ತು ಪಲಾವ್ ಅಂದ್ಕೊಳ್ತಾ ಇದ್ದೆ. ಆಮೇಲೆ ನಮ್ಮ ಅಕ್ಕ ಮನೆ ಹೋಗಿ ಅವ್ರ ರೆಸಿಪಿ ನೋಡಿದ್ಮೇಲೆ ಗೊತ್ತಾಯಿತು ಪಲಾವ್ಗೆ ಒಂದು ಗತ್ತೈತೆ, ಆ ಗತ್ತು ನಾವು ದಾಟಬಾರ್ದು ಅಂತ. ನಾನು ಇಷ್ಟು ದಿನ ಮಾಡಿಬಿಟ್ಟು ವಿಚಿತ್ರ ಅಡುಗೆಗಳನ್ನ ಪಲಾವ್ ಅಂತ ಹೆಸರಿಟ್ಟುಬಿಟ್ಟಿದ್ದೆ. ಕ್ಯಾಪ್ಸಿಕಮ್ನ ಬೇಯಿಸಕ್ಕೆ ಹಾಕೊಂಡಿರ್ಲಿಲ್ಲ ಫ್ರೆಂಡ್, ತರಕಾರಿ ಜೊತೆ ಬೇಗ ಬೆಂದೋಗ್ತೈತೆ ಅಂದ್ಬಿಟ್ಟು ಇವಾಗ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಇದು ಸೋಯಾಬೀನ್ಸು ಹಾಕ್ಕೊಂಡೆ, ಅದನ್ನು ಸಹ ಒಗ್ಗರಣೆ ಮಾಡ್ಕೋಬೇಕು. ಇದಿಷ್ಟ ಆಗಲ್ಲ ಫ್ರೆಂಡ್ಸ್ ನಮಗೆ, ಆದರೂ ಐತಲ್ಲ ಖಾಲಿ ಮಾಡೋಣ ಅಂತ ಹಾಕ್ಕೊಂಡೆ, ಚೆನ್ನಾಗಿರ್ತೈತೆ ಪಲಾವಲ್ಲಿ ಅಂದ್ಬಿಟ್ಟು. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಘಮ ಘಮ ಅನ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ತರಕಾರಿ ಆಗಲೇ ಸೈಡಲ್ಲಿ ಉಪ್ಪಾಕಿ ಬೇಯಿಸಕ್ಕೆ ಹಾಕಿದ್ನಲ್ಲ, ಅದನ್ನು ಸೋಸಿಸ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ತರಕಾರಿ ಬೇಯಿಸ್ಕೊಳ್ಳೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತೈತೆ, ಮತ್ತು ಪಲಾವಲ್ಲಿ ನೀಟಾಗಿ ಬೆಂದಿರ್ತೈತೆ. ಮೊದಲೆಲ್ಲ ನಾನು ಈ ಪೇಸ್ಟೆಲ್ಲ ಆದಮೇಲೆ ತರಕಾರಿನ ಹಾಕ್ಕೊಂಡು ಅದನ್ನು ಬೇಯಿಸಿ ಇದನ್ನು ಬೇಯಿಸಿ ಎಲ್ಲ ತುಂಬ ಟೈಮ್ ತಗೊಳ್ತಾಯಿತ್ತು. ಈಗ ತರಕಾರಿ ಒಂದು ಸೈಡಲ್ಲಿ ಬೇಯಿಸಿಟ್ಕೊಬಿಟ್ರೆ ಪಲಾವ್ ಹತ್ತು ನಿಮಿಷಕ್ಕೆ ಹದಿನೈದು ನಿಮಿಷಕ್ಕೆ ರೆಡಿ ಆದಂಗೆ. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಪಲಾವ್ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದು ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಆಮೇಲೆ ಅರ್ಧ ಲೀಟ್ರಲ್ಲಿ ಕಾಲು ಲೀಟ್ರಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಂಡೆ ಅರ್ಧದಷ್ಟು. ಆಮೇಲೆ ಧನಿಯಾ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ನಾನು ಖಾರದ ಪುಡಿ ಏನು ಬಳಸ್ತಾ ಇಲ್ಲ, ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದೀನಿ. ಗ್ರೀನ್ ಕಲರ್ ಪಲಾವೇ ಮಾಡಬೇಕು ಅಂದ್ಬಿಟ್ಟು ಖಾರದ ಪುಡಿ ಕಲರು ಏನು ಬಳಸ್ತಾ ಇಲ್ಲ. ಇದಿಷ್ಟು ಆದಮೇಲೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ.
ಗೊತ್ತು ರೇಷನ್ ಅಕ್ಕಿ ಗಂಜಿ ಗಂಜಿ ಬತ್ತೈತೆ, ಈ ಅಕ್ಕಿ ಹೊಸ ಅಕ್ಕಿ ಅಂದ್ಬಿಟ್ಟು. ಆದರೂ ಸಹ ನನ್ನ ಆಟ ನಾನು ಬಿಡಲ್ಲ, ಇದರಲ್ಲೂ ಸಹ ಉದುರುದ್ರಾಗ ಮಾಡೋದು ಕಲೀಲೇಬೇಕು ನಾನು ಅಂದ್ಬಿಟ್ಟು ರೇಷನ್ ಅಕ್ಕಿನ ತೊಳೆದಾಕೊಂಡೆ. ಅದನ್ನು ಒಂದು ಐದು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಆಮೇಲೆ ಸೈಡಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಬೇಗ ಅಡುಗೆ ಆಗಲಿ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡೆ. ಆಗಲೇ ತರಕಾರಿ ಬೇಯಬೇಕಾದ್ರೆ ತರಕಾರಿಗೆ ಉಪ್ಪು ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಈಗ ನಾನು ಏನು ಒಗ್ಗರಣೆಗೂ ಉಪ್ಪು ಹಾಕ್ಕೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ಬಸ್ತಿರೋ ನೀರನ್ನು ಹಾಕ್ಕೊಂಡೆ ಇದಕ್ಕೇನೆ. ಆಮೇಲೆ ಉಪ್ಪು ನೋಡಿಕೊಂಡು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಆವಾಗ ಉಪ್ಪು ಹಾಕ್ಕೊಂಡೆ. ಒಂದು ಕಲ್ಲು ಉಪ್ಪು ಜಾಸ್ತಿ ಇದ್ದರೆ ಬೆಂದ್ಮೇಲೆ ಕರೆಕ್ಟಾಗಿ ಬತ್ತೈತೆ ಅಂತ ಟೆಕ್ನಿಕ್ ಗೊತ್ತೈತಲ್ಲ, ಅದನ್ನು ಹಂಗೆ ಮಾಡ್ಕೊಂಡೆ. ಆಮೇಲೆ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡು ಮುಕ್ಕಾಲು ಭಾಗದಷ್ಟು ಅನ್ನ ಬೆಂದ ಮೇಲೆ ಒಂದು ನಿಂಬೆ ರಸ ಪೂರ್ತಿಯಾಗಿ ಹಾಕ್ಕೊಂಡೆ. ಮೊಸರು ನಿಂಬೆ ರಸ ಇವೆರಡು ಇದ್ಬಿಟ್ರೆ ಪಲಾವ್ಗೆ ರುಚಿನೇ ಬೇರೆ. ಬಿರಿಯಾನಿಗೆ ಪಲಾವ್ಗೆ ಇವೆರಡು ಇರಲೇಬೇಕು, ಟೇಸ್ಟ್ ಕೊಡೋದೇ ಇವು. ಇವುಗಳನ್ನ ಒಂದೇ ಒಂದು ವಿಸಿಲ್ ಬರ್ಸ್ಕೋಬೇಕು. ವಿಸಿಲ್ ಪೂರ್ತಿ ಬರ್ಸ್ಬಾರ್ದು ಫ್ರೆಂಡ್ಸ್, ಇಷ್ಟು ಮಾತ್ರ ಬರಬೇಕು. ಈಗ ಫುಲ್ ಹೇರ್ ಹೋಗೋವರೆಗೂ ಬಿಡಬೇಕು. ಇಷ್ಟೇ ಫ್ರೆಂಡ್ಸ್ ಕುಕ್ಕರಲ್ಲಿ ದಮ್ ಕಟ್ಟುವ ವಿಧಾನ. ಈಗ ನಾವು ಈ ವೇಸ್ಟ್ನೆಲ್ಲ ಏನು ಮಾಡ್ತೀವಿ ಅಂದರೆ ನಮ್ಮ ಗಿಡಕ್ಕಾಕಿ ಬೆಳೆಸ್ತೀವಿ. ಇದೇ ನಮ್ಮ ಹಸಿ ಗೊಬ್ಬರ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬೆಳುತ್ತೆ ಗೊತ್ತಾ ಗಿಡಗಳು. ಇದಕ್ಕೇನು ಅದೇನೇನು ಹಾಕ್ತಾರಲ್ಲ ಫ್ರೆಂಡ್ಸ್, ಅದೇನು ಹಾಕಂಗಿಲ್ಲ. ಒಂದು ವಾರ ಆಯಿತು ಪೈನಾಪಲ್ ಇಷ್ಟು ಬಂದವೆ. ಈ ಥರ ಪಾಟ್ಗೆ ಹಾಕ್ಬಿಟ್ರೆ ಬೇಗ ಬೆಳಿತಾವೆ ಫ್ರೆಂಡ್ಸ್ ನೀರಿಗಿಂತ. ಆದರೆ ಬೇರೆ ಬರೋ ತನಕ ಟೈಮ್ ಕೊಡ್ಬೇಕಷ್ಟೇ. ಇದರಲ್ಲಿ ವೇಸ್ಟ್ ಅಂದರೆ ಇವೇನೆ. ಕೊಳಸ್ಬಿಟ್ಟು ಹಾಕ್ಬೋದು ಸಪ್ರೇಟಾಗಿ ಎಲ್ಲಾರ, ಇಲ್ಲಾಂದ್ರೆ ಇದ್ರಲ್ಲಿ ಹಾಕಿದ್ರೂ ಒಂದು ವಾರಕ್ಕೆಲ್ಲ ಕೊಳ್ತೋಗ್ತೈತೆ. ಮಿಕ್ಕಿರೋ ಪಕ್ಕಿರೋದೆಲ್ಲ ಅಲೋವೆರಾಗೆ ಇಷ್ಟೇ ಚೆನ್ನಾಗಿ ಬೆಳೀತವೆ. ನೀರು ಹಾಕ್ತಾ ಇದ್ರೆ ಕೊಳ್ತೋಗ್ತೈತೆ ಬೇಗ, ಅವಾಗ ಚೆನ್ನಾಗಿ ಬೆಳೀತೈತೆ. ಸ್ಮೆಲ್ ಅಂತೂ ಶಿವ ಬಂದು ಬಂದು ಬಗ್ ನೋಡ್ತೈತೆ ಫ್ರೆಂಡ್ಸ್. ಅಲ್ಲಿಗೆ ಬರ್ತೈತೆ ಗೇಟ್ ಹತ್ರಕ್ಕೆ ಸ್ಮೆಲ್ಲು, ಆಯ್ತಾ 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 ಅಂತ.
ಓ ಭ್ರಮೆ.
ಇನ್ನೇನು ಹಾಗೆ ಬಿಡ್ತು. ಸೌತೆಕಾಯಿ ಉಪ್ಪು ಮೊಸರು ಮಾತ್ರ ಮಿಕ್ಸ್ ಮಾಡಿ ಮೊಸರು ಬಜ್ಜಿ ಮಾಡಿದ್ದೀನಿ. ಈರುಳ್ಳಿ ಕಡಿಮೆ ಇತ್ತು ಮನೇಲಿ, ಸಂಜೆಗೆ ಏನಾದ್ರು ಅಡುಗೆಗೆ ಬೇಕಾಗ್ಬೋದು ಅಂತ ಇಟ್ಕೊಂಡು ಸೌತೆಕಾಯಿ ಹಾಕಿ ಮಾಡ್ಬೋದು. ಸೌತೆಕಾಯಿ ತುಳಿದಾಕ್ಬಿಟ್ಟು ಮೊಸರು ಬಜ್ಜಿ ಮಿಕ್ಸ್ ಮಾಡ್ತೀನಿ ರೀ ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಯಾವಾಗಪ್ಪ ಹೀರೋಗ್ತೈತೆ. ಸ್ಮೆಲ್ ಬಂದ ತಕ್ಷಣ ಹಸು ಡಬ್ಬಲ್ ಆಗ್ಬಿಡ್ತೈತೆ ಫ್ರೆಂಡ್ಸ್. ನಾರ್ಮಲ್ ಆಗಿರೋ ಹಸು ಡಬ್ಬಲ್ ಆಗ್ಬಿಡ್ತೈತೆ. ಎಲ್ಲಿದೆ?
ಇಲ್ಲೇ
ಆಹಾ
ಇಲ್ಲೇ ಒಂದು ಶೀಟ್ ಹಾಕೊಂಡು
ಹಾ
ಇಲ್ಲೇ ಮಲ್ಗ್ತೀನಿ.
ಹಾ, ಇಲ್ಲಿ ಕಿಟಕಿಯಿಂದ ಊಟ ಕೊಡ್ಬೇಕಾ?
ಹ್ಞೂ, ಓಪನ್ ಮಾಡ್ತೀನಿ.
ಎಷ್ಟು ಮನೆ ಕಿಟಕಿಲಿ ಬಗ್ಗೆ ನೋಡಿದ್ದೆ ಹಿಂಗ್ ಪ್ರಾಕ್ಟೀಸ್ ತಗೊಂಡಿದ್ದಿ
ಯಾರು ಮಾಡ್ದಲೇ ಇರುವಂತ ತೆಪ್ಪ ನೀನೇನು ಮಾಡಿಲ್ಲ.
ನೋಡಿ ಫ್ರೆಂಡ್ಸ್. ದಂಡುಪಾಳ್ಯ ಗ್ಯಾಂಗು ಹಿಂಗೆ ಅಟ್ಯಾಕ್ ಮಾಡೋದು.
ಆಯ್ತಾ?
ಆಯ್ತು ಬಾ, ಕಿಟಕಿಂದಾನೆ ಕೊಡ್ಲಾ ಸ್ಪೂನಲ್ಲಿ? ಆ ಮಾಡು. <laughs> ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನಾನು ಇದು ಬುದ್ಧ ವಿಗ್ರಹ ತಗೋಬೇಕು, ಶಿವ ತಕೊಡ್ತಾ ಇಲ್ಲ. ನಾನು ಬುಕ್ ಮಾಡ್ತೀನಿ, ಆಗಿದ್ದಾಗ್ಲಿ ಜಗಳನೇ ಆಗ್ಲಿ ನಾನು ತೆಗೆದ್ಬಿಡ್ತೀನಿ ಫ್ರೆಂಡ್ಸ್. ನನ್ಗೆ ತಡ್ಕೊಳಕ್ಕಾಗ್ತಿಲ್ಲ ಹೊಟ್ಟೆಸಿ, ಆಗಿದ್ದಾಗ್ಲಿ. ಹೊಟ್ಟೆ ಸಕ್ ತಡೆಯಕ್ಕಾಗಿಲ್ಲ ಅಂದ್ರೆ ಹಿಂಗೆ ಎತ್ತು ಬಿಡ್ರಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದ್ ಸ್ವಲ್ಪ ಅರಳಬೇಕು ಅಂದ್ರೆ ಮತ್ತೆ ಹಾಕ್ಬಿಟ್ಟಿಕ್ ಬಿಡ್ರಿ. ವಾವ್, ಬೆಂದೈತೆ. ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅರಳ್ಕೊಳ್ಳೋದು. ಶಿವ ಹಸುವು ಹಸುವು ಅಂತೈತೆ.
ಬಿಸಿ ಬಿಸಿ ತಿಂತಾರೆ ಎರಡು ಪ್ಲೇಟ್ ಜಮಾಯಿಸ್ಬಿಡ್ಬೇಕು ಹಂಗೆ. ಪಲಾವ್ಗೆ ನಾನು ಈರುಳ್ಳಿ ನಂಚ್ಕೊಂಡು ತಿಂತೀನಿ ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಟಾಮ್ಲು
ತಿನ್ನಿ ತಿನ್ನಿ, ಚೆನ್ನಾಗಿ ತಿನ್ನಿ ನನ್ನ ಬಿಟ್ಟು.
ಹ್ಞೂ, ಸೂಪರ್ ಅದ.
ಸೂಪರ್ ಆಯ್ತಾ? ಎಲ್ಲಿ ಗಂಟೆ ಬರ್ತಿತ್ತಪ್ಪ ಸ್ಮೆಲ್ಲು?
ಸ್ಮೆಲ್ಲು ಅಲ್ಲಿ.
ಸಖತ್ತಾಗಿ ಬತ್ತೈತಲ್ಲ. ಹಬ್ಬ ಘಮ ಘಮ ಅಂತೈತೆ ಮನೆಯೆಲ್ಲ. ನನ್ನ ಫೇವ್ರೆಟ್ ಫ್ರೆಂಡ್ಸ್. ಏನಕ್ಕೋಸ್ಕರ ಪಾ ಪ್ರಾಣ ಕೊಡ್ತೀನಿ ನಾನು ಅಂದರೆ ಪಲಾವ್ಗೋಸ್ಕರ ಪ್ರಾಣ ಕೊಡ್ತೀನಿ, ಅಷ್ಟು ಲವ್ಡು.
ಪಲಾವ್ ಮಾಡಿ ಇಷ್ಟವಾಯ್ತು, ಮತ್ತೆ ಇನ್ನೂ ಬದುಕಿದ್ಯಾ?
ಪಲಾವ್ ತಿಂತೀಯಾ?
ಹುಲಿ ಯಾವತ್ತು ಹುಲ್ ತಿನ್ನಲ್ಲ, ನಾನು ಯಾವತ್ತು ಪಲಾವ್ ತಿನ್ನಲ್ಲ.
ಬೇಡ ಅಂದ್ರೆ ನಿಂದೆ ಬಲ ಕುದುರೆ ಜುಟ್ಟು ಅಷ್ಟೇ. ಓಕೆ ಫ್ರೆಂಡ್ಸ್, ನಾನಂತೂ ಒಂದು ಪ್ಲೇಟ್ ತಿನ್ಬಿಟ್ಟು ಸಿಗ್ತೀನಿ ಆಮೇಲೆ. ಫ್ರೆಂಡ್ಸ್, ನಮ್ಮ ಹುರುಳಿಕಾಳಿಗೆ ಹುಳ ಬಿದ್ದಿದೆ, ಅದನ್ನು ಬಿಸಿಲಿಗೆ ಹಾಕ್ಬಿಟ್ಟು ಇವಾಗ ಸೋಸಿ ಎತ್ತಿಟ್ಕೋಬೇಕು. ಒಂದು ಕೆ ಜಿ ಎರಡು ಕೆ ಜಿ ಅಲ್ಲ ಫ್ರೆಂಡ್ಸ್, ಇಷ್ಟಕ್ಕೂ ಹುಳ ಬಿದ್ದುಬಿಟ್ರೆ ಹೆಂಗೆ ಫ್ರೆಂಡ್ಸ್, ಬೇಜಾರಾಗ್ತೈತೆ.
ಅಳ್ಬೇಡಿ ಒಡೆಯ, ಅಳ್ಬೇಡಿ.
ಸದ್ಯ ರಾಗಿ ಹುಳ ಬೀಳಲ್ಲ ಅಲ್ಲ, ಅದಕ್ಕೆ ಅದನ್ನು ಮೂಟೆಗಟ್ಟಲೆ ಸ್ಟೋರ್ ಮಾಡಿಕೊಳ್ಳೋದು ಹಳ್ಳಿ ಕಡೆ. ಮಹೇಂದ್ರ ಬಾಹುಬಲಿ. ಇಷ್ಟು ಹುರುಳಿಕಾಳನ್ನ ನಾನೀಗ ಬಿಸಿಲಿಗೆ ಹಾಕಿ ಕ್ಲೀನ್ ಮಾಡಿ ಎತ್ತಿಕೊಂಡ್ರೆ ಬದಿಕೊಂಡೆ. ಶಿವ ಅವ್ರ ಅಮ್ಮನಿಗೆ ಏನಾದ್ರು ಈ ವಿಷಯ ಹುಳ ಬಿದ್ದಿರೋ ವಿಷಯ ಗೊತ್ತಾಯ್ತು ಅಂದರೆ ಇನ್ನೊಂದ್ಸಲ ಹುರುಳಿಕಾಳು ಕೊಡಲ್ಲ ಫ್ರೆಂಡ್ಸ್, ವೇಸ್ಟ್ ಮಾಡ್ತೀರಾ ಎಲ್ಲ ಅಂತ. ಬಿಸಿಲು ಬತ್ತಾ ಐತೆ, ಇಲ್ಲೊಂದು ಚೀಲ ಹಾಕ್ಬಿಟ್ಟು ಇಲ್ಲಿ ಹಾಸ್ಬಿಟ್ರೆ ಇಲ್ಲೇ ನೋಡ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಟಾಮು ಟಾಮ್ ಫ್ರೆಂಡ್ಸ್ಗೆ ಬೆಡ್ ಆಗ್ತೈತೆ ಹುರುಳಿಕಾಳು. ನೋಡಿ ಫ್ರೆಂಡ್ಸ್, ಇಲ್ಲ ಐತಲ್ಲ ಈ ಥರ ಹುಳ ಬೀಳ್ತೈತೆ, ಕಪ್ಪು ಹುಳಗಳು. ಜಾಸ್ತಿ ಬಿದ್ದಿಲ್ಲ, ಎಲ್ಲೋ ಒಂದೊಂದು ಅವೆ, ಅವುಗಳನ್ನ ಸಹ ಬಿಡಲ್ಲ. ಒಂದಕ್ಕೆ ಪರ್ಮಿಷನ್ ಕೊಟ್ಟರೆ ಎಲ್ಲರಾಗ್ಲಿ ತಿನ್ಕೊಂಡು ಹೋಗ್ರಿ ಅಂತ ಅವ್ರ ಗ್ಯಾಂಗೇ ಸೃಷ್ಟಿ ಆಗ್ಬಿಡ್ತೈತಿ ಇಲ್ಲೇನೆ. ಬಿಸಿಲಿಗೆ ಆಚೆ ಬಂದ್ಬಿಡ್ತಾವೆಲ್ಲ. ಆಮೇಲೆ ಸೋಸಿ ಎತ್ತಿಡ್ತೀನಿ. ಒಂದು ಸೆಕೆಂಡ್ ಮನೆ ಒಳಗೆ ಹೋದ್ರೂ ಅದು ಚಿಂದಿ ಚಿತ್ರನ ಅಲ್ಲಿ ಹುರುಳಿಕಾಳಿತ್ತು ಅನ್ನೋ ಸಾಕ್ಷಿನೂ ಉಳ್ಸಲ್ಲ. ಕೋತಿಗಳು, ನಮ್ಮ ಟಾಮ್ ಫ್ರೆಂಡ್ಸು ಟಾಮ್ ಒಳಗೆ ಮಲ್ಗವನೆ, ಎಲ್ಲ ಹಾಳು ಮಾಡಿಬಿಡ್ತವೆ. ಅದಕ್ಕೆ ಒಂದು ಎರಡು ಮೂರು ಅವರ್ ಚೆನ್ನಾಗಿ ಬಿಸಿಲು ಬಂದು ಹುಳ ಎಲ್ಲ ಆಚೆ ಹೋಗೋರ್ಗು ನನ್ನ ಟಿಕಾಣಿ ಇಲ್ಲೇ ಫ್ರೆಂಡ್ಸ್. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯೋದಂದ್ರೆ ಇದೆ ಅನಿಸ್ತಿದೆ. ಅದಕ್ಕೆ ಮನೇಲಿ ವಯಸ್ಸಾಗಿರೋರು ಇರಬೇಕು. ಅಜ್ಜಿಗಳು ಕುಟಾಣಿಲಿ ಎಲ್ಲಾರ್ಕೆ ಕುಟ್ಕೊಂಡು ನೋಡ್ಕೊಂಡು ಕುತ್ಕೊಳ್ತಾರೆ. ಏನಿಲ್ಲ, ಒಂದೆರಡು ಅವರ್ ನಾನು ಮುದ್ಕೆ ಅನ್ಕೊಂಡ್ರೆ ಆಗೋಯ್ತು. ಆಲ್ರೆಡಿ ಆಗ್ತಾ ಇದ್ದೀನಿ. ಹಾಕಿ ಇನ್ನು ಹತ್ತು ನಿಮಿಷ ಆಗಲಿಲ್ಲ, ಆಗಲೇ ನೆರಳು ಬಂದ್ಬಿಡ್ತು. ಆಹಾ, ನೀನು ಇದೀಯ ನೋಡು.
ನಮ್ ಬೋರಗಂಟ ಮಾತ್ರ ಬೇರೆ ಅದಾವ.
ನಂಬರ್ ಒನ್ ದುಶ್ಮನ್ ನನಗೋಸ್ಕರ. ಈಗ ನನ್ನ ಸಪೋರ್ಟ್ಗೆ ಟಾಮು ಬಂದವನೆ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಾಯ ಮಾಡ್ಕೊಂಡವನೆ.
ಲೈಫಲ್ಲಿ ಇದೆಲ್ಲ ಕಾಮನ್, ಜಸ್ಟ್ ಚಿಲ್.
ಇವ್ನು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನನಗೆ. ನಾವಿದ್ದಾಗ ಆವಾಜ್ ಹಾಕ್ಬಿಡ್ತಾನೆ ಬೇರೆ ನಾಯಿಗಳಿಗೆ. ಅವನು ನಾವು ಮನೆಯೊಳಗೆ ಇರ್ತೀವಿ, ಆವಾಗ ಅವು ಇವನ್ನ ಒಂದ್ ಕೈ ನೋಡ್ಕೋತವೆ. ಬೇಕಿತ್ತ ಇದೆಲ್ಲ? ದಮ್ಮಿರ್ಬೇಕು, ಮೀಟ್ರ್ ಇರಬೇಕು ಹೊಡೆದಾಡಕ್ಕೂ.
ಸರಿ ಬಿಡು, ಆಯ್ತು ಬಿಡು.
ಈಗ ಅಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಪ್ಲಾಸ್ಟಿಕ್ ಚೀಲದ ಮೇಲೆ ಈ ಥರ ಕಾಳುಗಳನ್ನ ನಾವು ಬಿಸಿಲಿಗೆ ಹಾಕಿದ್ರೆ ಚೀಲ ಬೇಗ ಕಾಯ್ತೈತೆ ಬಿಸಿಗೆ. ಆ ಬಿಸಿಗೆನೆ ಆಚೆ ಬಂದ್ಬಿಡ್ತಾವೆ ಹುಳಗಳೆಲ್ಲ. ಇನ್ನು ಸ್ವಲ್ಪ ಹೊತ್ತಿಗೆ ತೋರಿಸ್ತೀನಿ ನೋಡ್ಕೊಳ್ಳಿ, ಎಲ್ಲ ನೆಲದ ಮೇಲೆ ಕಿಳಿದ್ಬಿಟ್ಟಿರ್ತವೆ. ಆಮೇಲೆ ಕೇರ್ಬಿಟ್ಟು ಎತ್ತಿಕೊಳ್ಳೋದು best tip.
A few inches later.
ಜಾಲಿ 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 ಎಲ್ಲ ಜಾಲಿ ಜಾಲಿ.
ಏನು ಕಂದ ಬೆಚ್ಚಗೈತಾ?
ಹಾಗೇನಿಲ್ಲ, ನಾರ್ಮಲ್ ಆಗೇ ಇದೆ ಅಲ್ಲ.
ಚುಮ್ಮು ಚುಮ್ಮು ಅನಿಸ್ತೈತಲ್ಲ? ಒಂದ್ ನಿಮಿಷ ಹೊರಗಡೆ ಬಂದು ನೋಡ್ತೀರಾ? ನಾನು ಎಷ್ಟ್ ಸಲ ಹೇಳ್ದೆ ನಾನು ಅಲ್ಲಿ ಹೋಗಲ್ಲ ಹೋಗಲ್ಲ ಅಂತ. ಹೋಗೆ ಓಡಾಡ್ಕೋಬಾರೆ, ಬಿಸಿಲು ನೋಡೆ ನೆರಳು ನೋಡೆ ಅಂದೆ. ಇವಾಗ ಏನ್ ನೋಡ್ತಾ ಇದೀಯ ನೀನು?
ಓ
ನನ್ಗೆ ಇದಕ್ಕೋಸ್ಕರ ನಾನು ಹೋಗಿದ್ದು. ನಾನು ಒಂದ್ ಗಂಟೆಯಿಂದ ಹೇಳಿದ್ದೀನಿ ಫ್ರೆಂಡ್ಸ್, ಬೇಡ ಕೋತಿಗಳು ನಾಯಿಗಳು ಏನಾರ ಹಾಳು ಮಾಡ್ತವೆ, ತಾಮ್ ಟಾಮನೆ ಬಿದ್ದು ಒದಾಡ್ತಾನೆ. ಇಲ್ಲ ಹೋಗೆ, ಬಿಸಿಲು ಮಕಾರೆ ನೋಡಲ್ಲ ನೀನ್ ಹೆಂಗ್ಸಾಗ್ ಹುಟ್ಟಿ. ಏನೇನ್ ಡೈಲಾಗ್ ಆವಾಗ ನೆನಪು ಮಾಡ್ಕೋ. ಬಾ ಬಾ ಬಾ, ಹುರುಳಿ ಕಾಳ ಅಲ್ಬಾ, ಇದು ಬೇಕಾಗಿತ್ತು ನಿನ್ಗೆ ಹುರುಳಿ ಕಾಳ. ಆಯ್ ಬಾ ಆಯ್ ಬಾ,
ಗಾಡಿ ಮೇಲೆ ಹಾಕೊಂಡು ಈಗ
ಎತ್ತು ಎತ್ತು ಎತ್ತು.
ಮಾಟ್ಕಾಡಿ ಏನು ನೋಡವಲ್ತು ಹೋಗಪ್ಪ.
ನನ್ಗೆ ಗೊತ್ತು ಅವನ್ ಬುದ್ಧಿ, ಅವನ್ ಬುದ್ಧಿ ನೋಡ್ಬಿಟ್ಟೆ ನಾನು ಹೋಗ್ದಿರ ಇದ್ದಿದ್ದು.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಏನ್ ಟಾಮಲ್ ಮಾಡಿರೋದ್ ನೀನು?
ಏನ್ ಮಾಡ್ದೆ? ಏನು ಮಾಡಿಲ್ವಲ್ಲ, ನನ್ ಪಾಡಿಗೆ ನಾನ್ ಮಲಗಿದ್ದೆ ಅಷ್ಟೇ. ಏನಾಯ್ತು?
ತಲೆ ಬಗ್ಸ್ಕೊಂಡು ಹೋಗ್ತಾವನ್ ಸುಮ್ನೆ ಮಾಡೋದೆಲ್ಲ ಮಾಡ್ಬಿಟ್ಟು. ಫ್ರೆಂಡ್ಸ್, ಇದ್ರ ಮೇಲೆ ಟಾಮೆಲ್ಲ ಬಿದ್ದು ಒದ್ದಾಡಿದ ತಕ್ಷಣನೇ ನನಗೆ ಅದ್ರ ನಾವು ಒಣಗ್ಸೋ ಇಂಟ್ರೆಸ್ಟ್ ಹೋಯ್ತು, ಒತ್ತು ಮುಳುಗ್ತಾ ಬಂದ್ಬಿಡ್ತು. ಈ ಕಡೆ ಬಿಸಿಲಿಲ್ಲ ಇನ್ನು, ಅದಕ್ಕೆ ಅದನ್ನ ಒಂದು ಸ್ವಲ್ಪ ಸೋಸ್ಬಿಟ್ಟು ಎತ್ತಿ ಫ್ರಿಜ್ಜಲ್ಲೇ ಇಕ್ಕೊಬಿಡ್ತೀನಿ. ಪರವಾಗಿಲ್ಲ, ಫ್ರಿಜ್ಜಲ್ಲೆಲ್ಲ ಜಾಗ ಮಾಡಿದ್ದೀನಿ, ರೇಷನ್ ಎಲ್ಲ ಡ್ರಮ್ಮಿಗೆ ತುಂಬಿಟ್ಟು ಸ್ವಲ್ಪ ಸೋಸ್ಕೋತೀನಿ. ಅದಕ್ಕೂ ಮುಂಚೆ ನನಗೊಂದು ಐಡಿಯಾ ಬಂತು ಫ್ರೆಂಡ್ಸ್, ನಾಳೆ ಶ್ರೀರಾಮ್ ನವಮಿ ಅಲ್ಲ, ಹೆಂಗಿದ್ರು ಸಂಜೆ ಮೇಲೆ ಮನೆಯೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಕ್ಲೀನಿಂಗ್ ಅಂದ್ಕೊಂಡೆ. ಅದಕ್ಕೆ ಮೊದಲು ಬಟ್ಟೆಗಳಿಂದನೇ ಕ್ಲೀನ್ ಮಾಡ್ಕೋತೀನಿ. ಬಟ್ಟೆ ಎಲ್ಲ ನೀಟಾಗಿ ವಾಶ್ ಆದರೆ ನಾಳೆ ದೇವಸ್ಥಾನಕ್ಕೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಹಾಗೆ ಫ್ರೆಂಡ್ಸ್, ಕೆಲವೊಂದು ಟೈಮ್ ಹೆಣ್ಮಕ್ಳು ಹೆಚ್ಚು ಕಡಿಮೆ ಆದಾಗ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ದೇವಸ್ಥಾನಕ್ಕೆ ಹೋಗ್ಬೇಕಾಗ್ತೈತಿ. ನಾವು ಇದು ನಮ್ಮ ಹಣೆ ಬರ ಅಂದ್ಕೊಂಡು ಮಾಡ್ಕೋಬೇಕು. ಮೇನು ಇವು ಕ್ಲೀನ್ ಮಾಡ್ಕೋಬೇಕು, ಹಾಸಿಗೆ ಮೇಲಿನ ಬಟ್ಟೆಗಳೆಲ್ಲ ಎತ್ತು ಹೊಸ ಹಾಕ್ಬೇಕು, ಆಗಲೇ ಪೂರ್ತಿ ಕಂಪ್ಲೀಟ್ ಆಗೋದು ಮನೆ ಕ್ಲೀನಿಂಗ್. ಇದು ಶಿವ ಭಾಗ, ಅದನ್ನ ಒಗದ್ನಂದ್ರೆ ನಾಳೆ ನಾವು ಎದ್ದೊಳೋದೇ ಇಲ್ಲ.
ಮನುಷ್ಯನಿಗೆ ಇಷ್ಟು ಮೈಭಾರ ಇರಬಾರ್ದು ಫ್ರೆಂಡ್ಸ್. ಹಿಂಗೆ ಚೇರ್ ಮೇಲೆ ಕುತ್ಕೊಂಡು ಬಟ್ಟೆ ಹಿಂಡಾಕೋಷ್ಟು ಮೈಭಾರ ಬರಲೇಬಾರ್ದು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನೋ ಚೇರು ಹತ್ರದಲ್ಲಿ ಐತಲ್ಲ ಅಂತ ಎತ್ತಾಕೊಂಡೆ, ಆದ್ರೆ ಇದು ಮೈಭಾರದ ಕೆಲಸ ಇವೆಲ್ಲ. ಇವನೇ ಫ್ರೆಂಡ್ಸ್ ನಮ್ಮ ಟಾಮುಗೆ ಗುಣ ಇಟ್ಟಿರೋದು.
ಮತ್ತೆ ನಿಮ್ ಮುಂದೆ ಆವಾಜ್ ಹಾಕಿದ್ರೆ ಸುಮ್ಮನೆ ಬಿಟ್ಬಿಡ್ತೀನಾ?
ಟಾಮು ಭಾಗದ ಬಿಸ್ಕೆಟ್ ಎಲ್ಲ ಕೊಟ್ಟಿದ್ದಕ್ಕೆ ನೀನು ಉಬ್ಬೋಗ್ಬಿಟ್ಟಿದೀಯಾ ಪಾಪ ಅವನು. ಈ ಡಬ್ಬದ ತುಂಬ ಆಗ್ಬೋದು ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಒಂದು ಮೂರು ಕೆ ಜಿ ಬತ್ತೈತಿ ಡಬ್ಬ, ಮಿಕ್ಕಿರೋದನ್ನ ಬೇರೆ ಡಬ್ಬದಲ್ಲಿ ಹಾಕಿಟ್ಕೋತೀನಿ. ಇದೊಂದೇ ಫ್ರಿಜ್ಜಲ್ಲಿ ಇಡ್ಸೋದು, ಇದಕ್ಕಿಂತ ದೊಡ್ಡ ಬಾಕ್ಸ್ಗಳವೆ ಇಡ್ಸಲ್ಲ ಫ್ರಿಜ್ಜಲ್ಲಿ. ನಾನು ಜರಡಿ ಬಳಸಾಗಿ ಬಳಸೋದು ಇದನ್ನೇ ಫ್ರೆಂಡ್ಸ್. ನನ್ನ ಜರಡಿ ಇದೆ, ಸೊಪ್ಪು ಸೋಸೋದು ಜರಡಿನೂ ಇದೆ, ಸೊಪ್ಪು ಸೋಸೋದು ಇದೆ. ಇನ್ನೊಂದು ದೊಡ್ಡದೈತೆ, ಅದ್ರಲ್ಲಿ ಬೇರೆ ಏನೋ ಹಾಕಿಟ್ಟಿದ್ದೀನಿ. ಈ ಬಿಸಿಲಿಗೆ ಈ ಥರ ಕಪ್ಪು ಹುಳಗಳು ತಡೆಯಲ್ಲ ಫ್ರೆಂಡ್ಸ್, ಸತ್ತೋಗ್ತವೆ ನೋಡಿ, ಸತ್ತಾಗವೆ ಹುಳಗಳು. ಕಲ್ಲುಗಳಿದ್ರೆ ಎಲ್ಲ ಇಲ್ಲೇ ಉದುರೋಗ್ತವೆ. ಬಾಕ್ಸ್ ಹಾಕಿ ತುಂಬಿಟ್ಕೊಳ್ಳೋದು. ಸಣ್ಣ ಕಲ್ಲೆಲ್ಲ ಕ್ಲೀನ್ ಮಾಡೋಕೆ ಹೋಗಲ್ಲ, ಬೇಕಾದಾಗ ಎತ್ಕೊಂಡು ಎತ್ಕೊಂಡು ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತೀನಿ, ಟೈಮ್ ಇಲ್ಲ. ನೋಡಿ ಹುಳಗಳೆಲ್ಲ ಸತ್ತೇ ಹೋಗವೆ. ಮತ್ತೆ ನಾನೇನು ಎದುರಾಕೊಂಡ್ರೆ ಬದುಕಕ್ ಬಿಡ್ತೀನ ನಾನು? ಇಷ್ಟೇ ಫ್ರೆಂಡ್ಸ್. ಈ ಬಾಕ್ಸಲ್ಲಿ ಅರ್ಧದಷ್ಟು ಅಷ್ಟೇ ಹುರುಳಿಕಾಳು ಇಡಿಸಿದ್ದು, ಬೇರೆ ದಾರಿ ಇಲ್ಲದೆ ಮತ್ತೆ ಈ ಚೀಲದಲ್ಲೇ ಪೆ ಚೀಲದಲ್ಲೇ ಪ್ಯಾಕ್ ಮಾಡಿದ್ದೀನಿ. ಇದನ್ನು ಕಟ್ಟಿ ಟೈಟಾಗಿ ಫ್ರಿಜ್ಜಲ್ಲಿ ಇಡ್ತೀನಿ. ಬಟ್ಟೆಗಳೆಲ್ಲ ವಾಶ್ ಆದೋ ಇವನ್ನ ಹಿಂಡಾಕ್ತೀನಿ. ನಾನು ಹುರುಳಿಕಾಳು ಒಣಗಾಕೊಂಡು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೊಂಡೆಲ್ಲ ಒಗ್ದಿಕ್ಕೊಳ್ಳೋಷ್ಟ್ರಲ್ಲಿ ಕರೆಕ್ಟಾಗಿ ಆರು ಗಂಟೆ ಆಯಿತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಅಷ್ಟೊತ್ತಲ್ಲೇ ಬಟ್ಟೆಗಳೆಲ್ಲ ಒಣಗಾಕೋತಾ ಇದ್ದೀನಿ. ನನಗೇನು ಒತ್ತು ಗೊತ್ತು ಇಲ್ಲ ಫ್ರೆಂಡ್ಸ್, ಮಧ್ಯರಾತ್ರಿ ಆದರೂ ಎದ್ದು ಕೆಲಸ ಮಾಡ್ತಾ ಇರ್ತೀನಿ. ನಾನೊಂಥರ ಗಂಡ ಬೇರುಂಡ ಇದ್ದಂಗೆ, ಏನೋ ಇದ್ರ ಅರ್ಥ ನನಗೆ ಗೊತ್ತಿಲ್ಲ, ಬಾಯಿಗೆ ಬಂದು ಹೇಳ್ಬಿಟ್ಟೆ. ಅಷ್ಟರಲ್ಲಿ ಶಿವನು ಬಂದು ಕೆಲಸದಿಂದ ಏನೋ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಏನೋ ಅಪರೂಪಕ್ಕೆ ಜ್ಞಾನೋದಯ ಆದಾಗ ಬಂದು ವೀಡಿಯೋ ಮಾಡ್ತಿದ್ದೆ. ಏನು ಮಾಡೋಕ್ಕಾಗಲ್ಲ, ಮಾ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಮಾಡಿದಾಗ ಮಾಡಿಸ್ಕೋಬೇಕು, ಆಗಲ್ಲ ಅಂದಾಗ ಸುಮ್ಮನೆ ಇರಬೇಕು. ಇಷ್ಟು ನನ್ನ ಕೆಲಸ ಫ್ರೆಂಡ್ಸ್. ಬಟ್ಟೆಗಳು, ಪಾತ್ರೆಗಳು, ಮನೆಗಳು ಎಲ್ಲ ಕ್ಲೀನ್ ಆದವು ಫ್ರೆಂಡ್ಸ್. ಇವಾಗ ಶಿವಸರ್ದಿ ಒಂದೇ ಒಂದು ಬೆಡ್ಶೀಟ್ ಐತಪ್ಪಿ ಫ್ರೆಂಡ್ಸ್, ಅದನ್ನು ನಾನೇ ಒಗಿತಾ ಇದ್ದೆ. ಲಾಸ್ಟ್ ಟೈಮ್ ನಾನು ಒಗೆಯೋದು ಬಿಟ್ಟು ಒಂದು ವರ್ಷ ಹತ್ ಹತ್ತತ್ರ ಆಯಿತು. ಒಗಿಬೇಕಾದ್ರೆ ಹಿಂಗೆ ಎತ್ತದೆ ಉಸಿರು ಹಿಡ್ಕೋತು. ಓ ಈ ಬೆಡ್ಶೀಟಿಂದ ಉಸಿರೋಗೇ ಬಿಡ್ತೈತೆ ಅಂದ್ಬಿಟ್ಟು ಬಿಟ್ಟೇ ಬಿಟ್ಟೆ. ದೊಡ್ಡ ಬೆಡ್ಶೀಟ್ಗಳು ಹೆಣ್ಮಕ್ಳು ಒಗಿಯಕ್ಕಾಗಲ್ಲ ಫ್ರೆಂಡ್ಸ್, ಭುಜ ಎಲ್ಲ ನೋವು ಬರ್ತೈತೆ. ಅದಕ್ಕೆ ನಿನ್ಗೆ ಅವೆಲ್ಲ ಸೇರ್ಕೊಂಡು ಗುನ್ನ ಇಕ್ಕೋದು. ನಾವಿದ್ದಾಗ ಆವಾಜ್ ಹಾಕೋದು, ನಾವಿಲ್ದಾಗ ಅವ ಅಟ್ಯಾಕ್ ಮಾಡೋದು.
ಒಬ್ಬನೇ ಸಿಗೋ ಮಗನೇ ಐತೆ ನಿನ್ಗೆ, ಆವಾಜ್ ಹಾಕ್ತೀಯ ಆವಾಜು. ಅಯ್ಯೋ ಸುಮ್ನೆ ಇರ್ದೆ, ಮತ್ತೆ ಎದ್ರಾಕೊಂಡ.
ಬೆಳಗ್ಗೆ ಯಾವ ದೇವ್ರ ಜ್ಞಾನ ಕೊಡ್ತಾವ ಏನೋ, ಪಲಾವ್ ಜಾಸ್ತಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗಲೂ ಇದೇ ಆಗ್ತೈತೆ ಸದ್ಯ. ಈಗ ಆರಾಮಾಗಿ ದೇವ್ರ ಗುಡೆಲ್ಲ ನಾನು ಕ್ಲೀನ್ ಮಾಡ್ಬೋದು. ನಾಳೆಗೋಸ್ಕರ ಪ್ರಿಪ್ರೇಷನ್ ಫ್ರೆಂಡ್ಸ್, ಇಷ್ಟೆಲ್ಲ ಆರಾಮಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೋದು ಅಂತ ಅಂದ್ಬಿಟ್ಟು ಈಗ ದೇವ್ರ ಗೂಡು ಇಳಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇಲ್ಲಿ ದೇವ್ರ ಸಾಮಾನುಗಳೆಲ್ಲ ಸಪ್ರೇಟು, ದೇವ್ರ ವಿಗ್ರಹಗಳೆಲ್ಲ ಸಪ್ರೇಟ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನೊಂದು ಪ್ರಯೋಗ ಮಾಡೋಣ ಅಂತಿದ್ದೀನಿ, ಅದು ಕೀರಳಿ ಹಣ್ಣಲ್ಲಿ. ಆ ದೇವ್ರ ಸಾಮಾನುಗಳು ಜಾಸ್ತಿ ಗಲೀಜಿಲ್ಲ ಫ್ರೆಂಡ್ಸ್, ಹೋದ್ ವಾರ ತಾನೇ ತೊಳೆದಿದ್ದೆ, ಅದಕ್ಕೆ ಸ್ವಲ್ಪ ಧೂಳು ಅದು ಇದು ಅವೆ ಅಷ್ಟೇ. ಅದಕ್ಕೆ ನಾನು ಅದೇ ಬಿಸಿನೀರು ಟೆಕ್ನಿಕ್ ಉಪಯೋಗಿಸ್ತೀನಲ್ಲ ಫ್ರೆಂಡ್ಸ್, ಹುಣಸೆಹಣ್ಣು ನಿಂಬೆ ರಸ ಎಲ್ಲ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅದ್ರೊಳಗೆ ದೇವ್ರ ಸಾಮಾನು ಅದ್ಬಿಟ್ಟು ಎತ್ಕೊಳ್ಳೋದು, ಕ್ಲೀನ್ ಆಗ್ತಾವಲ್ಲ. ಅದಕ್ಕೆ ನಿಂಬೆಹಣ್ಣಿಲ್ಲ, ಇದು ಹುಳಿ ಅಲ್ಲ, ನಿಂಬೆಹಣ್ಣೆಲ್ಲ ಹುಳಿ, ಇದು ಹುಳಿ, ಹಂಗಾಗಿ ಇದರಲ್ಲೂ ಕ್ಲೀನ್ ಆಗ್ತೈತಾ? ನಾನು ಇದೆಲ್ಲ ತಿಳ್ಕೊಳ್ಳೇಬೇಕು. ಕಿರಳಿಕಾಯಿ ಹುಡ್ಕಿದ್ರು ಸಿಗಲ್ಲ ಈ ಟೈಮಲ್ಲಿ, ಅಂದರೆ ಈ ಕಾಲದಲ್ಲಿ ಇಂಥದಕ್ಕೆಲ್ಲ ಬಳಸ್ತಾ ಇದ್ದೀನಲ್ಲ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಇನ್ನೂ ಅವೇ, ಆದರೆ ಇದು ನನಗೊಂಥರ ಕ್ಯೂರಿಯಾಸಿಟಿ, ನೋಡಲೇಬೇಕು ಕ್ಲೀನ್ ಆಗ್ತೈತಾ. ಅಕಸ್ಮಾತ್ ಆದರೆ ನಾನೇ ಹೊಸ್ದಾಗಿ ಕಂಡಿಡ್ದಂಗೆ ಆಗ್ತೈತೆ, ಆ ಕ್ರೆಡಿಟ್ ನನಗೆ ಬರ್ತೈತೆ. ಅದಕ್ಕೆ ಫ್ರೆಂಡ್ಸ್ ಬಾಣ್ಲಿನಲ್ಲಿ ನೀರಿಟ್ಟಿದ್ದೀನಿ. ಈಗ ಈ ರಸ ಹುಣಸೆಹಣ್ಣು ಎಲ್ಲ ಹಾಕಿ ಚೆನ್ನಾಗಿ ಕಿವುಚಿ ಕುದಿಸಿ ದೇವ್ರ ಸಾಮಾನು ಕ್ಲೀನ್ ಮಾಡಿ ನಾನು ನೋಡ್ತೀನಿ, ಟೆಸ್ಟ್ ಮಾಡ್ತೀನಿ ಕ್ಲೀನ್ ಆಗುತ್ತೋ ಇಲ್ಲೋ. ಮೊದಲು ಹುಣಸೆಹಣ್ಣನ್ನು ಕಿವುಚ್ಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಬಿಟ್ಟುಬಿಟ್ಟು ಆಮೇಲೆ ಕಿವುಚ್ಕೊಂಡ್ರೆ ನೀಟಾಗಿ ಆಗ್ತೈತೆ. ಕುದಿಸ್ತೀನಲ್ಲ, ರಸ ಬಿಟ್ಕೋತೈತೆ ಅಂತ ನೋಡೋಣ. ಹುಣಸೆಹಣ್ಣು ಹಾಕಿದ್ಮೇಲೆ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಕಿರುಳಿಕಾಯಿನ ಅರ್ಧ ಹೋಳು ಕಟ್ ಮಾಡಿಕೊಂಡೆ. ಮೊದಲು ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಬರೀ ಅರ್ಧ ರಸ ಮಾತ್ರ ಹಾಕ್ಕೊಂಡೆ. ಅದರಲ್ಲೇ ಹತ್ತತ್ರ ಒಂದೆರಡು ನಿಂಬೆಹಣ್ಣಿನ ರಸ ಇರ್ತಿತ್ತಲ್ಲ, ಆಮೇಲೆ ಸಿಪ್ಪೆನ ಒಟ್ಟಿಗೆ ಹಾಕ್ಕೊಬಿಟ್ಟೆ. ಆಮೇಲೆ ಮೊದಲು ಕಳಶದ ಚೊಂಬನ್ನ ಮುಚ್ಚಿ ನೋಡಿದೆ, ಸಾರಿ ಮುಗಿಸಿ ನೋಡಿದೆ, ಸಖತ್ತಾಗಿ ಕ್ಲೀನ್ ಆಯಿತು. ಮಿರಾಕಲ್ ಅನ್ನಿಸ್ತು, ನಾನೇ ಕಂಡಿಡ್ದಿದ್ದಕ್ಕೆ ನನಗೆ ಫುಲ್ ಖುಷಿಯಾಗೋಯ್ತು. ಆಮೇಲೆ ಇಲ್ಲಿ ಹೋಮು ಕುಂಕುಮ ಇಟ್ಟಿರೋದು ಅವು ಇವು ಇರ್ತಾವಲ್ಲ ಫ್ರೆಂಡ್ಸ್, ಅವು ಮಾತ್ರ ಒಂದು ಸ್ವಲ್ಪ ಹೋಗೋದು ಕಷ್ಟ. ಅದಕ್ಕೆ ಈ ಥರ ಪೀಸಲ್ಲಿ ಉಜ್ಕೊಂಡೆ, ಕೈಯಲ್ಲಿ ಉಜ್ಜಿದ್ರೇ ಹೋಗೋದದು. ಪರವಾಗಿಲ್ಲ ಫ್ರೆಂಡ್ಸ್, ಇದು ಸಹ ವರ್ಕ್ ಆಗ್ತೈತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೇಲಿ ಏನಾರು ಕಿರಳಿ ಕಷ್ಟ ಹಾಕಿದ್ರೆ ಇದಕ್ಕೆಲ್ಲ ಉಪಯೋಗಿಸ್ಕೊಳ್ರಿ. ಹಾಗೆ ಉಪ್ಪಿನಕಾಯಿ ಹಾಕ್ಕೊಳ್ರಿ ಸೈಡಲ್ಲಿ, ಚೆನ್ನಾಗಿರ್ತೈತೆ, ಪಿತ್ತಕ್ಕೆಲ್ಲ ಒಳ್ಳೇದು. ಆಮೇಲೆ ಆ ಸಾಮಾನು ಉಜ್ಕೊಂಡು ಎತ್ಕೊಳ್ತೀನಲ್ಲ ಉಜ್ಬಿಟ್ಟು, ಅದನ್ನ ಹಂಗೆ ಪಕ್ಕದಲ್ಲಿ ತಣ್ಣೀರು ಒಂದು ಬಟ್ಲಲ್ಲಿ ಇಟ್ಕೊಂಡು ಅಜ್ಜಿ ಎತ್ತಿ ಹಂಗೆ ತ ಪಟ್ಟಂತ ಒರೆಸಿಟ್ಬಿಡ್ಬೇಕು, ಇಲ್ಲಾಂದ್ರೆ ಕರೆ ಹಂಗೆ ಇರ್ತೈತೆ. ತಾಮ್ರ ಸಹ ನೀಟಾಗಿ ಕ್ಲೀನ್ ಆಗೋಯ್ತು. ಸುಮ್ಮನೆ ಅದ್ದೇ ಅದ್ದೇ ಎತ್ತಿದ್ದಷ್ಟೇ, ಫುಲ್ ಖುಷಿ ಆಯಿತು ಫ್ರೆಂಡ್ಸ್. ಈ ಕಿರಳಿಕಾಯಿ ಸಹ ನನ್ನ ಕೈ ಹಿಡಿತು. ಇನ್ಮೇಲೆ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಈ ಚಿಕ್ಕದು ಕಳಶದ ಚೊಂಬ ಐತಲ್ಲ, ಇದು ಕೈಯಲ್ಲಿ ಉಜ್ಜಿದ್ರು ಸಹ ನೀಟಾಗಿ ಕ್ಲೀನೇ ಆಗಲ್ಲ. ಅಂಥದ್ದು ಇದೊಂದೇ ಒಂದು ಟಿಪ್ಪಿಂದ ನೀಟಾಗಿ ಕೈಯಲ್ಲಿ ಉಜ್ಜೋದಕ್ಕಿಂತ ನೀಟಾಗಿ ಕ್ಲೀನ್ ಆಗೋಯ್ತು. ಫುಲ್ ಖುಷಿ ಆಯಿತು, ಸಾರ್ಥಕ ಆಯಿತು ಕಿರಳಿಕಾಯಿ ತಂದಿದ್ದಕ್ಕೂ ಊರಿಂದ ಅಂತ ಅನ್ನಿಸ್ತು. ಮತ್ತು ತುಂಬ ಜನಕ್ಕೆ ಸಾರಿ ಕೇಳ್ಬೇಕು ಫ್ರೆಂಡ್ಸ್, ಎಲ್ಲರಿಗೂ ಸಾರಿ ಕೇಳ್ಬೇಕು ನಾನು. ನಾಲ್ಕು ದಿನ ವೀಡಿಯೋ ಹಾಕ್ಲಿಲ್ಲ, ಟಾಮೋಗಿ ಹುಷಾರಿರ್ಲಿಲ್ಲ, ಹಂಗೆ ನಾನು ಒಂದು ಸ್ವಲ್ಪ ಹುಷಾರು ತಪ್ಪಿಟ್ಟೆ, ಅದಕ್ಕೋಸ್ಕರನೇ ವೀಡಿಯೋ ಹಾಕ್ಲಿಲ್ಲ, ಏನೋ ಅನ್ಕೋಬೇಡಿ ಫ್ರೆಂಡ್ಸ್. ಒಂದು ಲೈವ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಒಂದು ರೀಲ್ಸ್ ಹಾಕೋಕ್ಕೂ ಆಗ್ತಿರ್ಲಿಲ್ಲ, ಆ ಸ್ಥಿತಿಯಲ್ಲಿ ನಾನಿದ್ದೆ. ತುಂಬ ಗ್ಯಾಪ್ ಆಗೋಯ್ತು. ಎಲ್ಲರೂ ಕ್ಷಮಿಸ್ಬಿಡಿ ಫ್ರೆಂಡ್ಸ್, ನಾನು ನಿಮಗೆ ರಿಪ್ಲೈ ಮಾಡೋಕ್ಕೂ ಆಗಲಿಲ್ಲ, ತುಂಬ ಬೇಜಾರಾಗ್ತಾಯಿತ್ತು ರಿಪ್ಲೈ ಮಾಡೋಕ್ಕೂ ಆಗ್ತಿಲ್ವಲ್ಲ ಅಂತ. ಇನ್ಮೇಲೆ ಮಿಸ್ ಮಾಡಲ್ಲ, ಹಂಗೆ ಹೇಳ್ತಾನೆ ಇರ್ತೀನಿ, ಮಧ್ಯೆ ಮಧ್ಯೆ ಏನಾದರೂ ಒಂದು ಬರ್ತಾನೆ ಇರ್ತೈತೆ. ಆಗಾಗ ಏನು ಹೇಳ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಟೈಮು ಎಲ್ಲ ಟೈಮು ಒಂದೇ ಥರ ಇರಲ್ಲ. ಈ ದೇವಸ್ಥಾನ ತೊಳ್ಕೊಂಡಿದ್ದಾದಮೇಲೆ ಎಣ್ಣೆ ಇರ್ತಾವಲ್ಲ, ದೀಪ ಹಚ್ತೀವಲ್ಲ, ಅವುಗಳನ್ನ ಲಾಸ್ಟಲ್ಲಿ ಹತ್ಕೋಬೇಕು, ಇಲ್ಲಾಂದ್ರೆ ನೀರೆಲ್ಲ ಎಣ್ಣೆ ಎಣ್ಣೆ ಆಗ್ಬಿಡ್ತೈತೆ, ಬೇರೆ ಸಾಮಾನಿಗೆಲ್ಲ ಅಂಟ್ಕೊಬಿಡ್ತೈತೆ. ಆಮೇಲೆ ಎಲ್ಲ ಕ್ಲೀನ್ ಆದಮೇಲೆ ನೀಟಾಗಿ ತಣ್ಣೀರಲ್ಲಿ ಹಾಕೊಂಡು ಬಟ್ಟೆನೆಲ್ಲ ಒರೆಸಿಕ್ಬಿಟ್ಟು ಆಮೇಲೆ ದೇವ್ರ ಇದು ವಿಗ್ರಹಗಳು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸ್ವಲ್ಪ ನೀರು ಎತ್ಕೊಂಡು ಮೊದಲು ನಾನು ಉಪ್ಪು ಅರ್ಶಿನ ಹಾಕಿ ಕ್ಲೀನ್ ಮಾಡ್ಕೋತಾ ಇದ್ದೆ. ನೀವು ಒಂದಿಬ್ಬರು ಕಮೆಂಟ್ ಮಾಡಿದ್ರಿ ನನಗೆ, ದೇವ್ರ ವಿಗ್ರಹಗಳು ಕ್ಲೀನ್ ಮಾಡ್ಬೇಕಾದ್ರೆ ಉಪ್ಪು ನೀರು ಹಾಕಿ ಕ್ಲೀನ್ ಮಾಡಬೇಡ್ರಿ ಅಂತ. ಯಾಕಂತ ಗೊತ್ತಿಲ್ಲ, ಏನೋ ಒಂದು ಟೆಕ್ನಿಕ್ ಇರ್ತೈತೆ, ಯಾಕೆ ಏನು ಅಂತೆಲ್ಲ ಕೇಳೋದು ಯಾಕೆ ಅಂದ್ಬಿಟ್ಟು ಬರೀ ನೀರೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೆ. ಮೊದಲೆಲ್ಲ ಹಾಲಲ್ಲಿ ಮೊದಲು ತೊಳ್ಕೊಂಡು ಹಂಗೆಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ಬರ್ತಾ ಬರ್ತಾ ಅವೇನು ಆಗ್ತಾನೆ ಇಲ್ಲ ನನಗೆ, ಒಂದಂದರೆ ಒಂದಿರಲ್ಲ ಐಟಮ್ಸು, ನೀರನ್ನೇ ಹಾಲು ಎಲ್ಲ ಅಂದ್ಕೊಂಡು ಕ್ಲೀನ್ ಮಾಡ್ಕೊಬಿಡ್ತೀನಿ. ಈ ವಿಗ್ರಹಗಳಂತೂ ಉಜ್ಜಕ್ಕೂ ಸ್ವಲ್ಪ ಭಯನೇ, ಕ್ರ್ಯಾಕ್ ಆಗಿಬಿಡ್ತವೆ, ನಾರಲ್ಲಿ ಉಜ್ಜಿದ್ರೆ ಒಂಥರ ಇದಾಗ್ಬಿಡುತ್ತಲ್ಲ ಫ್ರೆಂಡ್ಸ್ ಮಾರ್ಕು, ಅದಕ್ಕೆ ಜಾಸ್ತಿ ಕೈಯಲ್ಲೇ ತೊಳ್ಕೊಳ್ತಾ ಇರ್ತೀನಿ ನಾನು ನಾರೆಲ್ಲ ಬಳಸೋದಕ್ಕಿಂತ. ಒಂದು ತಿಂಗ್ಳಿಗೆ ಒಂದ್ಸಲ ಮಾತ್ರ ನಾರಲ್ಲಿ ತೊಳಿತೀನಿ, ಬಾಕಿ ದಿನ ಎಲ್ಲ ಕೈಯಲ್ಲೇ ತೊಳ್ಕೊಳ್ತೀನಿ ಅರ್ಶಿನ ಕುಂಕುಮ ಎಲ್ಲ. ಆಮೇಲೆ ಗಂಧ ಮತ್ತು ಜಾವತ್ ಪೌಡ್ರನ್ನ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಂಕುಮ ಇಟ್ಕೊಂಡು ಆಮೇಲೆ ನಮ್ಮ ಪುಟ್ಟ ದೇವರುಗಳಿಗೆಲ್ಲ ಅಲಂಕಾರ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲು ಯಾವಾಗಲೂ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊತೀನಿ. ಗಂಧ ಇಟ್ ಇಟ್ಕೊಂಡು ಅದ್ರ ಮೇಲೆ ಕುಂಕುಮ ಇಟ್ಕೊಬಿಟ್ರೆ ನೀಟಾಗಿ ಅಂಟ್ಕೊಳ್ತೈತೆ. ಮಾಮೂಲಿಯಾಗಿ ನಾನು ಹೇರ್ ಬರ್ಸ್ನೇ ಬಳಸ್ತೀನಿ. ಕೈಯಲ್ಲಿ ಬಳಸಿ ಅರ್ಶಿನ ಕುಂಕುಮ ಇಡ್ಬೋದು. ಅದು ಸ್ಮೆಲ್ಲು ಜ ಒಂದು ಮಾರನೇ ದಿನದವರೆಗೂ ಇರ್ತೈತೆ. ಅದಕ್ಕೆ ಅದರಲ್ಲಿ ಏನೇ ತಿಂದರೂ ನಾನು ಊಟ ಗೀಟ ಮುದ್ದೆ ಅದೇ ಸ್ಮೆಲ್ ಬರ್ತಾ ಇರ್ತೈತೆ. ಮತ್ತು ಹಗಲ ಬಂದ್ಬಿಡ್ತೈತಲ್ಲ ಕೈಯಲ್ಲಿಟ್ಟರೆ, ಕೈ ದೊಡ್ಡದಲ್ಲ, ಅದಕ್ಕೆ ಈ ಥರ ಸ್ಟಿಕ್ಕಲ್ಲಿ ಇಟ್ಕೊಳ್ಳೋದು ನೀಟಾಗಿ ಕಾಣಿಸ್ತೈತೆ ಅಂತ. ಮತ್ತು ಇದು ಕಡ್ಡಿ ಬರುತ್ತಲ್ಲ ಫ್ರೆಂಡ್ಸ್, ಉಡ್ಡುದು, ಅದು ಬಳಸಬೇಕು. ಪ್ಲಾಸ್ಟಿಕ್ದೇನೋ ದೇವ್ರ ಸಾಮಾನುಗಳಿಗೆ ಬಳ್ಸೋಕೆ ಹೋಗ್ಬಾರ್ದು. ನಮ್ಮ ಪುಟ್ಟಲಕ್ಷ್ಮಿಗೂ ಸಹ ಈ ಥರ ಸಿಂಪಲಾಗಿ ಒಂದು ಅಲಂಕಾರ ಮಾಡಿಕೊಂಡೆ. ಒಂದು ಶುಕ್ರವಾರ ಪೂಜೆ ಮಾಡಬೇಕು ಅಂದರೆ ಇಷ್ಟೆಲ್ಲ ಇರುತ್ತೆ. ಅದು ಬೇರೆ ನಾಳೆ ರಾಮನವಮಿ ಅಲ್ಲ, ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಪ್ರಿಪ್ರೇಷನು. ಮತ್ತು ನೀವು ಮಾಮೂಲಿಯಾಗಿ ಹೇಳಿದ್ರಿ ರಾಯರಿಗೆ ಅರಿಶಿನ ಕುಂಕುಮ ಬಳಸಬಾರ್ದು ಅಂತ, ಗೊತ್ತಿರಲಿಲ್ಲ. ಪರವಾಗಿಲ್ಲ, ರಾಯರು ಅರ್ಥ ಮಾಡ್ಕೋತಾರೆ. ಗೊತ್ತಿಲ್ದಿರ ತಪ್ಪು ಮಾಡಿದ್ರೆ ಅದು ತಪ್ಪಲ್ಲ. ನೀವೆಲ್ಲ ಹೇಳಿದ್ರಲ್ಲ, ಆವಾಗಿಂದ ಬರೀ ಗಂಧ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಕಲಶಕ್ಕೂ ಸಹ ಈ ಥರ ಮಾಮೂಲಿ ಸ್ವಸ್ತಿಕ್ ಗೊತ್ತಾಗಿ ರೆಡಿ ಮಾಡಿಕೊಂಡು ಎಲ್ಲ ಚ ಪೂಜೆ ಸಾಮಾನುಗಳನ್ನ ಹಿಂಗೆ ರೆಡಿ ಮಾಡಿಕೊಂಡೆ. ತುಂಬ ಜನಕ್ಕೆ ತುಂಬ ದಿನದಿಂದ ಒಂದೇ ಡೌಟು, ನಾನು ರಾಯರ್ ಫೋಟೋನ ದೇವ್ರ ಗೂಡಲ್ಲಿ ಇಟ್ಟಿಲ್ಲ ಇಟ್ಟಿಲ್ಲ ಅಂತ. ಇಟ್ಟಿದ್ದೀನಿ ಫ್ರೆಂಡ್ಸ್, ಅದು ಸೈಡಲ್ಲಿ ಇಟ್ಟಿರ್ತೀನಲ್ಲ, ಕಾಣಿಸಲ್ಲ. ಈ ದೇವ್ರು ಇದೆಯಲ್ಲ ಎಲ್ಲಮ್ಮ, ಅವ್ರ ಆಪೋಸಿಟ್ ಇಟ್ಟಿದ್ದೀನಿ. ಮತ್ತೆ ಒಬ್ಬರು ಆಪೋಸಿಟ್ ಇಡಬೇಡ್ರಿ ಫೋಟೋಗಳನ್ನ ಅಂತ ಹೇಳಿದ್ರೆ ಮತ್ತೆ ಇನ್ನೆಲ್ಲಿ ಇರೋದು ದೇವ್ರ ಮನೆ? ಅದೇ ಆಗಿದ್ರೆ ದೊಡ್ಡದಾಗಿ ಎಲ್ಲಿ ಬೇಕಲ್ಲ ಅಲ್ಲಿ ಇಡ್ಬೋದು. ಈ ಪುಟ್ಟು ದೇವ್ರ ಗೂಡಲ್ಲಿ ಹೆಂಗೆ ಇಡೋದು ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಏನಾಗಲ್ಲ ಬಿಡಿ ಫ್ರೆಂಡ್ಸ್, ದೇವ್ರಿಗೆ ಅರ್ಥ ಆಗುತ್ತೆ. ಜಾಗ ಇದ್ದರೆ ಅಲ್ವಾ ನಾವು ಇಡೋಕ್ಕೆ, ದೇವ್ರ ಅರ್ಥ ಮಾಡ್ಕೋತಾರೆ. ಆಮೇಲೆ ಮಾಮೂಲಿ ಲಗ್ನ ಪತ್ರಿಕೆ ಒಂದು ಮದುವೆ ಮುಗ್ದಿರೋದನ್ನ ಯಾವಾಗಲೂ ಎತ್ತಿಟ್ಕೊಂಡಿರ್ತೀನಿ ನಾನು. ಈ ಥರ ಅರ್ಶಿನ ಕುಂಕುಮ ಇಡೋಕೆ ಬಳಸ್ಕೋತೀನಿ. ಮದುವೆ ಮುಗಿದ ಮೇಲೆ ಬಳಸ್ಕೋತೀನಿ ಕಟ್ ಮಾಡಿ. ಪಾಪ ಮದುವೆ ಆಗೋಕ್ಕೆ ಮುಂಚೆನೇ ಕಟ್ ಮಾಡೋಕೆ ಹೋಗಲ್ಲ, ಪಾಪ ಅವ್ರು ಇಷ್ಟೆಲ್ಲ ಕಷ್ಟಪಟ್ಟು ದುಡ್ಡೆಲ್ಲ ಕೊಟ್ಟು ಲಗ್ನ ಪತ್ರ ಪ್ರಿಂಟ್ ಮಾಡಿಸಿರ್ತಾರೆ. ಮದುವೆಗೆ ಮುಂಚೆನೇ ಕಟ್ ಮಾಡಿಬಿಟ್ರೆ ಹೆಂಗೆ, ಅದೆಲ್ಲ ಅಪಶಕುನಲ್ಲ. ಅದಕ್ಕೋಸ್ಕರ ಎಲ್ಲ ಮುಗಿದ್ಮೇಲೆ ಈ ಥರ ದೇವ್ರಿಗೆ ಬಳಸ್ಕೋತೀನಿ. ಅದು ಒಂಥರ ದೇವ್ರಿಗೆ ಸೇರಿದಲ್ಲ ಲಗ್ನ ಪತ್ರಿಕೆ ಎಲ್ಲ. ಅದಕ್ಕೆ ಕಲಶನೆಲ್ಲ ತೊಳ್ಕೊಂಡು ಮೊದಲು ಗಂಧ ಜಾವತ್ ಪೌಡ್ರನ್ನೆಲ್ಲ ಹಾಕಿ ಆಮೇಲೆ ಅರಶಿನ ಹಾಕಿ ನೀಟಾಗಿ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಕಟ್ ಮಾಡ್ಕೊಂಡಿದ್ದೆ. ದೇವ್ರಿಗೆ ಚೆನ್ನಾಗಿ ಅಲಂಕಾರ ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿ ಬಂದಿತ್ತು. ಕೆಳಗಡೆ ಸ್ವಲ್ಪ ಕೆಳಗಡೆ ಕುಂಕುಮ ಇಡೋಣ ಅಂದರೆ ಅಲ್ಲಿ ಮುಳುಗೋಗ್ತೈತೆ ಫ್ರೆಂಡ್ಸ್, ಕಾಯಿ ಒಂದು ಸ್ವಲ್ಪ ಚಿಕ್ಕದು, ಅದಕ್ಕೆ ಮೇಲ್ಗೆ ಜುಟ್ಟಿಗೆ ಅರ್ಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಆದರೂ ಚೆನ್ನಾಗಿ ಕಾಣಿಸ್ತೈತಲ್ಲ. ಮುಳುಗಬಾರ್ದು ಅಂದರೆ ಒಂದು ಚಿಕ್ಕ ಟವಲ್ ರೆಡಿ ಮಾಡಿಕೊಂಡು ಆ ಕಳಶಕ್ಕೆ ಸುತ್ತಬಿಟ್ಟು ಕಳಶದೊಳಗೆ ಇಡಬೇಕು. ನಾನು ಹಂಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದೊಡ್ಡ ತೆಂಗಿನಕಾಯಿ ಸಿಗ್ತಾಯಿಲ್ಲ ನಾನು ಹಣೆ ಬರೋಕ್ಕೆ, ಅದಕ್ಕೆ ಚಿಕ್ಕದು ತೆಂಗಿನಕಾಯಲ್ಲೇ ಈ ಥರ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಲಕ್ಷ್ಮೀ ದೇವಿನ ಈ ಥರ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ರಂಗೋಲಿ ಹಾಕ್ಕೊಂಡು, ರಂಗೋಲಿ ಯಾವ ಗ್ಯಾಪಲ್ಲಿ ಹಾಕ್ತಾಯಿದ್ದೀನಿ ಅಂತ ಶಾಕ್ ಆಗಬೇಡಿ ಫ್ರೆಂಡ್ಸ್. ಕೈಯಲ್ಲೇ ಬರ್ಕೊಳ್ಳೋದು, ಸ್ವಸ್ತಿಕ್ಕೋ ಕಮಲನೋ ಅದು ಇದು ಬರ್ಕೊಂಡು ಆಮೇಲೆ ಕಳಶ ಚೊಂಬಿಟ್ಕೊಂಡು ಅದಕ್ಕೆ ಕಮಲದ ಬೀಜ, ಗೋಮತಿ ಚಕ್ರ, ಕಾಯಿನ್ಗಳು, ಕವಡೆ, ಇದು ಬೆಳ್ಳಿದೊಂದು ಗೆಜ್ಜೆ, ಕಾಯಿನ್ಗಳು ಎಷ್ಟು ಬೇಕೋ ಅಷ್ಟು, ಗೋ ಇದು ಗುಲ್ಗಂಜಿ ಒಂದು ಮಿಸ್ ಆಗೈತೆ ಫ್ರೆಂಡ್ಸ್. ಎರಡು ಕಳೆದೋದೋ ಅಕ್ಕಿ ಜೊತೆನೆ ಊಟದ ಮಾಡ್ಕೊಂಡು ತಿನ್ಬಿಟ್ವೋ ಏನೋ ಗೊತ್ತಿಲ್ಲ, ತರಬೇಕು. ಆಮೇಲೆ ಅಕ್ಕಿ ಹಾಕ್ಕೊಂಡು ನಮ್ಮ ಪುಟ್ಟದ ಲಕ್ಷ್ಮೀ ದೇವಿನ ಇಟ್ಬಿಟ್ಟು ಕಳ್ಶನ ಸಪ್ರೇಟಾಗಿ ಇಟ್ಟಿದ್ದೀನಿ, ಎಲೆ ಮೇಲೆ ಇಟ್ಟು ನಾಳೆ ಇಡೋಣ ಅಂತ ಅಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ.
ಕೆಲಸ ಎಲ್ಲ ಮುಗೀತು, ಇನ್ನೇನು ಆರಾಮಾಗಿ ರೆಸ್ಟ್ ತಗೊಳ್ಳೋಣ ಅನ್ನೋ ಟೈಮ್ಗೆ ಶಿವ ಒಂದು ದೊಡ್ಡ ಬಾಂಬ್ ಹಾಕ್ತು ಫ್ರೆಂಡ್ಸ್ ನನ್ನ ತಲೆ ಮೇಲೆ. ನಾನು ತಂಗಳ ಪಲಾವ್ ತಿನ್ನಲ್ಲ, ಅದಕ್ಕೆ ಬಿಸಿ ಬಿಸಿಯಾಗಿ ಬಜ್ಜಿ ಬೇಕು ಅಂತ ಹಂಗೆ ಅದಕ್ಕೆ ತೂಗುಡ್ಸ್ಕೊಂಡು ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ತಂದಿತ್ತು, ಕಡಲೆ ಹಿಟ್ಟು, ಉಪ್ಪು, ಖಾರದ ಪುಡಿ ಇವಿಷ್ಟು ಮಿಕ್ಸ್ ಮಾಡಿ ಎಣ್ಣೆ ಕಾಯಿಸಿ ಬಿಟ್ಟರೆ ಬಜ್ಜಿ ರೆಡಿ. ಕೈ ಬಳಸಂಗಿಲ್ಲ ಫ್ರೆಂಡ್ಸ್, ಗಂಧ ಮುಟ್ಟಿದ್ದೀನಲ್ಲ, ಇದು ಹೆವಿ ಸ್ಮೆಲ್ಲು, ಊಟದಲ್ಲೆಲ್ಲ ಅದೇ ಸ್ಮೆಲ್ ಬರ್ತಿತ್ತ ಅಂತ ನನ್ನ ನಂಬಿಕೆ. ಅದಕ್ಕೆ ಸ್ಪೂನಲ್ಲೇ ಕಲಿಸ್ಬಿಟ್ಟು ಸ್ಪೂನಲ್ಲೇ ಎತ್ತು ಸ್ಪೂನಲ್ಲೇ ಬಿಡ್ತಾಯಿದ್ದೀನಿ. ಫೋರ್ಕಲ್ಲಿ ಫೋರ್ಕಲ್ಲಿ ಫೋರ್ಕು ಇದರಲ್ಲೇ ಮಿಕ್ಸ್ ಮಾಡೋದು. ಹಿಂಗೆ ಏನೋ ಒದ್ದಾಡ್ಕೊಂಡು ಎತ್ಕೋಬೇಕು, ಹಿಂಗೂ ಬಿಡ್ಬೋದು ಬಜ್ಜಿಯ. ರೆಡಿ ಬಿಸಿ ಬಿಸಿ ಬಜ್ಜಿ. ನೀನು ಹೆಂಡತಿ ಮೇಲೆ ಅದೇನು ಧೈರ್ಯಪ್ಪಿ ಮಾಡ್ಕೊಡ್ತಾಳೆ ಅಂತ ಕಾಯ್ಕೊಂಡು ಕುತ್ಕೋತಿಯಲ್ಲ?
ಹೆಂಗಿರು ಮಾಡ್ತಾಳೆ.
ಆಹಾ, ಸದ್ರ ಕಂಡ್ಕೊಬಿಟ್ಟಿದ್ಯಾ ಚೆನ್ನಾಗಿ.
ಅಲ್ಲ.
ನಾನು ಪಲಾವ್ ಕೊಟ್ಬಿಟ್ಟು ಆರಾಮಾಗಿ ಮಲ್ಕೊಳ್ಳೋಣ ಅಂದರೆ ಒಂಬತ್ತು ಗಂಟೆ ಗಂಟೆ ಊಟ ಮಾಡ್ದಿರ ಕಾಯ್ದಿರೋದು.
ಮುಖಕ್ಕೆ ಕ್ಯಾರೆಟ್ ಆಯಿಲ್ ಹಚ್ಕೊಂಡ್ರೆ ಹಂಗೆ ನಿದ್ದೆ ಸುಯಿ ಅಂತ ಬರ್ತಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಸಿದ್ಧಾರ್ಥ್ ಅಣ್ಣ happy birthday.
Happy birthday.
Rohit, ಓ ಎಲ್ಲೋ ಐತೆ ಇಪ್ಪತ್ತೊಂಬತ್ತನೇ ತಾರೀಕು, wish happy birthday.
Wish happy birthday.
Deepika ಆರನೇ ತಾರೀಕು birthday, happy birthday.
Happy birthday.
Punar ಆರನೇ ತಾರೀಕು birthday, happy birthday.
Happy birthday.
ಓ ಇವತ್ತೆಲ್ಲ ಆರನೇ ತಾರೀಕು ಕೊಟ್ಬಿಟ್ಟವ್ರೆ. ಹರ್ಷ ಹತ್ತನೇ ತಾರೀಕು birthday, happy birthday.
Happy birthday.
Yukta hi ಅಂತೇಳು.
Hi.
Yukta
Yukta hi.
Sahana sister, Yogi ಅಣ್ಣನೋ ಅಕ್ಕನೋ ಗೊತ್ತಿಲ್ಲ, ಮಗುನೋ ಗೊತ್ತಿಲ್ಲ, ಅರ್ಪಿತಾ, ಮಂದಾರ, ಎಲ್ರಿಗೂ hi.
Hi.
Shilpa sister hi.
Hi.
Ashwini sister, Raghavendra ಅಣ್ಣ ಸೋಮವಾರ ಹ್ಯಾಪಿ ಆನಿವರ್ಸರಿ, ಇಪ್ಪತ್ಮೂರನೇ ವರ್ಷದ್ದು happy anniversary, ಖುಷಿಯಾಗಿರ್ರಿ ನೂರು ವರ್ಷ.
Happy anniversary.
ಕೃತಿ ಆರನೇ ತಾರೀಕು birthday, happy birthday.
Happy birthday.
Madan happy birthday.
Happy birthday.
Dhruvith ಎಂಟನೇ ತಾರೀಕು happy birthday.
Happy birthday.
Roopa sister hi.
Hi.
Friends, ಇನ್ನೊಂದು ತುಂಬಾ ಜನ ವಿಶ್ ಮಾಡಿ ಅಂತ ಹೇಳ್ಬಿಟ್ಟು ನೇಮ್ ಹಾಕೋದ್ ಮರಿತಾ ಇದ್ದೀರಾ, ಮತ್ತೆ ಕೋಪ ಮಾಡ್ಕೋತಾ ಇದ್ದೀರಾ ವಿಶ್ ಮಾಡ್ಲಿಲ್ಲ ಅಂತ. ನೇಮ್ ಹಾಕ್ರಿ ಫ್ರೆಂಡ್ಸ್, ಗೊತ್ತಾಗಲ್ಲ ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.